ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸ್ವಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾಭಿ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ಜಿ ಸರ್ವದಾ ಮದ್ವಾಕ್ಯ ಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ವೀರಮಾರುತ ವಿಕ್ರಮಾರ್ಚಿತ ಭಾನುನಂದನ ನಂದನ ಭೂವಿಲಾಸ ವಿಶೇಷ ಭೀಷಿತ ವಾರಿಧೇ ಗುಣವಾರಿಧೇ ವಿಶ್ವಭೂಷಣ ಶತ್ರುಭೀಷಣ ಹೇ ವಿಭೀಷಣ ಸಖ್ಯವನ್ನ ರಾಮ ರಾಮ ಆಪತೆ ರಮತಾಂ ಮನಸ್ತ್ವಯಿ ಮೇ ಸದಾ. ಅತ್ಯಂತ ಪರಮಂಗಳಕರವಾಗಿರುವಂತಹ ರಾಮನವರಾತ್ರಿಯ ಸಂದರ್ಭದಲ್ಲಿ ನಾವೆಲ್ಲ ಇದ್ದೀವಿ. ರಾಮನವರಾತ್ರಿಯ ಮಹಾಮಹಿಮೆಯನ್ನ, ರಾಮನವಮಿಯ ಆಚರಣೆಯ ಒಂದು ವಿಧಿ ವಿಧಾನವನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಈ ಚೈತ್ರ ಮಾಸದಲ್ಲಿ ಬಹಳಷ್ಟು ಧರ್ಮಗಳನ್ನ ಹೇಳಿದ್ದಾರೆ. ಅದರಲ್ಲೂ ಚೈತ್ರ ಮಾಸದ ಪ್ರತಿಪದಾದಿಂದ ಪ್ರಾರಂಭ ಮಾಡಿಕೊಂಡು ಒಂಬತ್ತು ದಿವಸಗಳ ಕಾಲ ರಾಮನವರಾತ್ರಿ ಅಂತ ಹೇಳ್ತಾರೆ. ಅದರಲ್ಲೂ ಚೈತ್ರ ಮಾಸದ ಪ್ರತಿಪದಾದಿಂದ ದಾನವನ್ನಾಗಿ ಪದಾರ್ಥಗಳನ್ನ ಕೊಡಬೇಕು ಅಂತ ಹೇಳ್ತಾರೆ. ಬಹಳಷ್ಟು ಪದಾರ್ಥಗಳನ್ನ ಹೇಳಿದ್ದಾರೆ. ಅದರಲ್ಲೂ ಲವಂಗ, ಆಮೇಲೆ ಪದಾರ್ಥಗಳನ್ನ ಹೇಳ್ತಾರೆ. ಕೇಸರ ಅಂದ್ರೆ ಪಾನಕವನ್ನ ಮಾಡ್ತಾರೆ, ಕೋಸಂಬರಿಯನ್ನ ಮಾಡ್ತಾರೆ ನವರಾತ್ರಿಯ ಸಂದರ್ಭದಲ್ಲಿ. ಸುವಾಸನಿ ಸ್ತ್ರೀಯರ ಪೂಜೆಯನ್ನ ಮಾಡುವಂಥದ್ದು, ರಾಮನಾಮ ಲೇಖನವನ್ನ ಮಾಡುವಂಥದ್ದು, ರಾಮಾಯಣ ಗ್ರಂಥವನ್ನ ಪುಸ್ತಕವನ್ನ ದಾನ ಕೊಡುವಂಥದ್ದು, ಇವೆಲ್ಲ ಬಹಳ ವಿಶೇಷವಾಗಿ ಫಲವನ್ನ ಕೊಡುವಂಥದ್ದು. ಅದರಲ್ಲೂ ದೀಪದಾನ, ಗೋದಾನ, ಗೃಹದಾನ, ಗೋರಸಗಳಾಗಿರುವಂತಹ ಹಾಲು, ಬೆಣ್ಣೆ, ತುಪ್ಪ ಇವೆಲ್ಲವನ್ನ ದಾನವನ್ನಾಗಿ ಕೊಡಬೇಕು. ಫಲವನ್ನ, ಶಾಖವನ್ನ, ತಂಪು ಪದಾರ್ಥಗಳನ್ನ, ನೀರನ್ನ ತಂಬಿಗೆಯನ್ನ ತುಂಬಿ ದಾನವನ್ನಾಗಿ ಕೊಡಬೇಕಪ್ಪ. ಅದರಲ್ಲೂ ಒಂದೊಂದಕ್ಕೆ ಬಹಳ ಮಹತ್ವವನ್ನು ಹೇಳ್ತಾರೆ ಈ ಮಾಸದಲ್ಲಿ. ಪ್ರತಿಪದ ದಾನ ಕೊಡೋದ್ರಕ್ಕಿಂತನೂ ದ್ವಿತೀಯ ಎರಡರಷ್ಟು ಫಲವನ್ನ ಕೊಡುವಂಥದ್ದು, ದ್ವಿತೀಯಕ್ಕಿಂತಲೂ ಮೂರರಷ್ಟು ಫಲ ತೃತೀಯ ದಿವಸ ದಾನ ಕೊಡುವಂಥದ್ದು ಸ್ನಾನ ದಾನಾದಿಗಳಿಂದ. ಈಗ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿವರೆಗೂ ಒಂದಕ್ಕಿಂತ ಒಂದು ಅಧಿಕವಾಗಿರುವಂಥದ್ದು. ಅದಕ್ಕೆ ಉದಾಹರಣೆಯನ್ನ ಕೊಟ್ಟರು. ಹೇಗೆ? ಹಾಲಿಗಿಂತ ಮೊಸರು, ಮೊಸರಿಗಿಂತ ಬೆಣ್ಣೆ, ಬೆಣ್ಣೆಗಿಂತ ತುಪ್ಪ ಹೇಗೆ ಅಧಿಕವಾಗಿರ್ತದೋ ಆ ರೀತಿಯಾಗಿ ಯಥಾ ಕ್ಷೀರ ದಧಿ ಪ್ರೋಕ್ತಂ ದದ್ನಸ್ತು ನವನೀತಕಂ ನವನೀತ ಘೃತಂ ಯದ್ವತ್ ತಥಾ ತಿಥಿ ವಿನಿರ್ಣಯ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ, ಬಹಳ ಸುಂದರವಾಗಿ ನಮಗೆ ತಿಳಿಸ್ತಾ ಇದ್ದಾರೆ. ಭವಿಷ್ಯೋತ್ತರ ಪುರಾಣದಲ್ಲಿ ಬಂದಿರುವಂತಹ ರಾಮಾಯಣದ ಒಂದು ವಿಶೇಷವಾದ ಆ ರಾಮನವರಾತ್ರಿಯ ಸಂದರ್ಭ, ರಾಮದೇವರನ್ನ ಪೂಜೆಯನ್ನ ಮಾಡಬೇಕಂತ. ಈ ದಿವಸ ನವಮಿ ದಿವಸ ಯಾರು ಭಗವಂತ ಧರ್ಮ ಸಂಸ್ಥಾಪಕನಾಗಿರುವಂತಹ ರಾಮದೇವರನ್ನ ಅರ್ಚನೆಯನ್ನ ಮಾಡ್ತಾರೋ ಅವರಿಗೆ ತಸ್ಯಾಂ ದತ್ತಂ ಹುತಂ ಜಪ್ತಂ, ಆ ದಿವಸ ಮಾಡುವಂತಹ ಯಾವುದೇ ಕಾರ್ಯ ಆಗಿರ್ಬೋದು, ದಾನ ಆಗಿರ್ಬೋದು, ಯಜ್ಞ ಆಗಿರ್ಬೋದು, ಜಪ ಆಗಿರ್ಬೋದು, ತಪಸ್ಸಾಗಿರಬಹುದು, ತಮ್ಮ ತಮ್ಮ ಯೋಗ್ಯತಾನುಸಾರ ಮಾಡೋದ್ರಿಂದ ವಿಶೇಷವಾಗಿ ಅಕ್ಷಯವಾದ ಫಲವನ್ನು ಕೊಡ್ತಾ ಇದೆ. ಸರ್ವಂ ತದಕ್ಷಯಂ ವಿದ್ಯಾ ನಾತ್ರ ಕಾರ್ಯ ವಿಚಾರಣ. ಅವಶ್ಯವಾಗಿ ಮಾಡಬೇಕಪ್ಪ. ಅಲ್ರಿ, ಮಾಡೋದು ಹೇಗೆ ಅದನ್ನು ಹೇಳ್ಬಿಡ್ರಿ. ಭಗವಂತ ಅವತಾರವನ್ನು ಮಾಡಿದ್ದಾನೆ. ಕೌಸಲ್ಯೆಯಲ್ಲಿ ಭಗವಂತ ಅವತಾರ ಮಾಡಿರುವಂತಹ ಅತ್ಯಂತ ಪರಮ ಮಂಗಳಕರವಾಗಿರುವಂತಹ ದಿವಸ. ತಳಿರು ತೋರಣಗಳಿಂದ ಮನೆಯನ್ನ ಅಲಂಕಾರ ಮಾಡಬೇಕು. ಒಳ್ಳೆಯ ಬಾಳೆ ಕಂಬಗಳಿಂದ ಮಂಟಪವನ್ನ ನಿರ್ಮಾಣ ಮಾಡಬೇಕಂತೆ. ಆ ಮಂಟಪವನ್ನ ನಿರ್ಮಾಣ ಮಾಡಿ ಇಕ್ಷುದಂಡ ಯುತಾನಿಚ, ಕಬ್ಬಿನ ದಂಡನ್ನ ಕಟ್ಟಬೇಕಂತೆ. ಅದಕ್ಕೆ ಆ ಕಡೆ ಈ ಕಡೆ ಕಟ್ಟಿ ಚೆನ್ನಾಗಿ ಅಲಂಕೃತವಾಗಿರುವಂತಹ ಸಿಂಹಾಸನವನ್ನು ನಿರ್ಮಾಣ ಮಾಡಬೇಕು. ಅಲ್ಲಿ ರಾಮದೇವರ ಆ ಪೀಠದ ಮೇಲೆ ಹದಿನಾರು ತೊಲೆಯ ಅದನ್ನು ಹೇಳ್ತಾರೆ, ತಸ್ಯಾಂ ಷೋಡಶ ಮಾಶಯಿಸ್ತು ಪ್ರತಿಮಾ ಕಾಂಚನೋದ್ಭವ. ಹದಿನಾರು ತೊಲೆಯ ಎರಡು ಭುಜವುಳ್ಳಂತಹ ಸರ್ವ ಲಕ್ಷಣಗಳಿಂದ ಕೂಡಿರುವಂತಹ ರಾಮದೇವರ ಸುಂದರವಾಗಿರುವಂತಹ ಕಂಚಿನ ಪ್ರತಿಮೆಯನ್ನ ಇಟ್ಟು ಅಲ್ಲಿ ರಾಮದೇವರನ್ನು ಪೂಜೆಯನ್ನ ಮಾಡಬೇಕು. ದ್ವಿಭುಜ ರಾಮಚಂದ್ರಸ್ಯ ಸರ್ವ ಲಕ್ಷಣ ಲಕ್ಷಿತ. ಈ ರೀತಿಯಾಗಿ ಮಾಡಿ ಜೊತೆಗೆ ಇನ್ನೂ ಒಂದು ಹೇಳ್ತಾರೆ, ಕೌಸಲ್ಯಾದೇವಿಯ ಬೆಳ್ಳಿಯ ಪ್ರತಿಮೆಯನ್ನ ಮಾಡಬೇಕಂತ ಅದನ್ನು ಹೇಳ್ಬಿಡ್ತಾರೆ. ಕೌಸಲ್ಯಾಯ ತನುಃ ಕೃತ್ವ ಪೂಜನೀಯ ಮನೋರಮ.
ಕೌಸಲ್ಯೆಯ ವಿಶಿಷ್ಟವಾದ ಭಕ್ತಿಗೆ ಒಲಿದು ಬಂದಿರುವಂಥವನು ಭಗವಂತ ರಾಮದೇವರು. ಹಾಗಾಗಿ ಕೌಸಲ್ಯ ನಂದನನಾಗಿ ಅವತಾರ ಮಾಡಿರುವಂತಹ ಭಗವಂತನ ಪೂಜೆಯನ್ನು ಮಾಡಬೇಕು, ಷೋಡಶೋಪಚಾರಗಳಿಂದ ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಗೀತ, ವಾದ್ಯ, ನೃತ್ಯಗಳಿಂದ ಆ ರಾಮದೇವರನ್ನು ಪೂಜೆಯನ್ನು ಮಾಡಬೇಕು. ವಿಶೇಷವಾಗಿ ರಾಮದೇವರಿಗೆ ಅರ್ಘ್ಯವನ್ನ ಕೊಡಬೇಕು, ಅದನ್ನು ಹೇಳ್ತಾರೆ. ಕೌಸಲ್ಯ ಗರ್ಭ ಸಂಭೂತ ಸದಾ ಸೌಮಿತ್ರ ವತ್ಸಲ ಜಾನಕಿ ಸಹಿತೋ ರಾಮ ಗ್ರಹಣಾರ್ಘ್ಯಂ ನಮೋಸ್ತುತೇ. ಅಷ್ಟೇ ಅಲ್ಲ, ಕೌಸಲ್ಯ ನಂದನೋ ವೀರ ರಾವಣಾಸುರ ಮರ್ದನ ಸೀತಾಪತೆ ನಮಸ್ತುಭ್ಯಂ ಗ್ರಹಣಾರ್ಘ್ಯಂ ನಮೋಸ್ತುತೇ ಅಂತ ಹೇಳಿ ಹದಿನಾರು ಉಪಚಾರಗಳಿಂದ ಭಗವಂತನನ್ನ ಪೂಜೆ ಮಾಡಬೇಕು. ಅದರಲ್ಲೂ ಬಹಳ ಮುಖ್ಯವಾಗಿರುವಂಥದ್ದು ಈ ರಾಮನವಮಿಯ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಾತ್ಮಕವಾಗಿರುವಂತಹ ಶ್ರೇಷ್ಠವಾಗಿರುವಂತಹ ಮಂಗಳಕರವಾಗಿರುವಂತಹ ರಾಮಾಯಣದ ಪಠನ ಪಾರಾಯಣವನ್ನ ಮಾಡಬೇಕು. ಉತ್ತರ ಕರ್ನಾಟಕದಲ್ಲಿ ಎಷ್ಟೋ ಜನರ ಮನೆಯಲ್ಲಿ ನಾನು ನೋಡಿದ್ದೇನೆ, ನಿತ್ಯದಲ್ಲಿ ಆ ರಾಮಾಯಣವನ್ನು ಪಾರಾಯಣ ಮಾಡ್ತಾರೆ. ಅದರಲ್ಲೂ ಈ ನವರಾತ್ರಿಯ ರಾಮನವರಾತ್ರಿಯ ಸಂದರ್ಭದಲ್ಲಿ ರಾಮಾಯಣದ ಪ್ರವಚನವನ್ನ ಏರ್ಪಾಡು ಮಾಡಿರ್ತಾರೆ. ಸಕಲ ತೀರ್ಥಗಳಲ್ಲಿ ಸ್ನಾನ ಮಾಡಿದಂತಹ ಫಲ, ಸಕಲ ದಾನಗಳನ್ನ ಕೊಟ್ಟಂತಹ ಫಲ ಏನೇನಿದೆನೋ ಅದೆಲ್ಲವೂ ನವರಾತ್ರಿಯ ಸಂದರ್ಭದಲ್ಲಿ ರಾಮಾಯಣದ ಶ್ರವಣದಿಂದ ಪಠಣದಿಂದ ಬರ್ತಾ ಇದೆ. ಸರ್ವತೀರ್ಥೇಶು ಯತ್ಪುಣ್ಯಂ ಸರ್ವದಾನೇಶು ಯತ್ಫಲಂ ರಾಮಾಯಣಸ್ಯ ಪಠನ ತತ್ಫಲಂ ನವರಾತ್ರಿಗೆ. ಭವಿಷ್ಯೋತ್ತರ ಪುರಾಣ ನಮಗೆ ತಿಳಿಸಿ ಹೇಳ್ತಾ ಇದೆ. ಅಷ್ಟೇ ಅಲ್ರಿ, ಬರೇ ಇಲ್ಲಿ ಸುಖ ಸಿಗೋದಷ್ಟೇ ಅಲ್ಲ, ಮುಂದೆ ಹೇಳ್ತಾರೆ ಶ್ಲೋಕಂ ವಾ ಶ್ಲೋಕಪಾದಂ ವಾ ಯದ್ರಾಮಾಯಣ ಸಂಭವಂ ನವರಾತ್ರೇ ಪಠಿಷ್ಯಂತೆ ಚೈತ್ರೇ ತೇ ಮೋಕ್ಷಭಾಗಿನಃ. ಭಗವಂತ ರಾಮನಾಗಿ ಅವತಾರವನ್ನ ಮಾಡಿ ಜಗತ್ತಿಗೆ ಸಂದೇಶವನ್ನ ಕೊಟ್ಟಿದ್ದಾನೆ ಭಗವಂತ. ನಾವು ಜೀವನದಲ್ಲಿ ಹೇಗಿರಬೇಕು, ತಂದೆ ತಾಯಿಯ ಮಾತನ್ನ ಹೇಗೆ ಕೇಳಬೇಕು, ಔದಾರ್ಯ ಗುಣ ಹೇಗಿರಬೇಕು, ಪ್ರಜಾಪಾಲನೆ ಹೇಗಿರಬೇಕು ಅಂತ ಭಗವಂತ ತೋರಿಸಿರುವಂತಹ ದಿವ್ಯವಾಗಿರುವಂತಹ ವಾಸುದೇವ ರೂಪ. ಅಂತಹ ಭಗವಂತನನ್ನ ಅಶ್ವತ್ಥ ಮೂಲೆ ಮುನಿವೃಕ್ಷ ಮೂಲೆ ತಥಾ ತುಳಸ್ಯಾಷ್ಟ ಸಮೀಪ ದೇಶೇ ಪಠಂತಿ ರಾಮಾಯಣ ಮಾದರೇಣ ಚೈತ್ರೇ ನರಾಸ್ತೆ ಸುಖಿನೋ ಭವಂತಿ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಈ ಗ್ರಂಥವನ್ನ ಎಲ್ಲಿ ಕೇಳಬೇಕು ಅನ್ನೋದಕ್ಕೆ ಹೇಳ್ತಾರೆ. ಎಲ್ಲಿ ಕೇಳಬೇಕು? ಅಶ್ವತ್ಥ ಮೂಲದಲ್ಲಿ ಕೂತು ಕೇಳಿದ್ರೆ ಅಥವಾ ತುಳಸಿ ವೃಕ್ಷದ ಹತ್ತಿರ ಕೇಳಿದ್ರೆ ಈ ರಾಮಾಯಣದ ಗ್ರಂಥವನ್ನ ಅವರು ಎಲ್ಲ ಪಾಪಗಳಿಂದ ಬಿಡುಗಡೆಯಾಗಿ ಮೋಕ್ಷವನ್ನೇ ಪಡಿತಾ ಇದ್ದಾರಪ್ಪ. ಅಂತಹ ಪರಮ ಮಂಗಳಕರವಾಗಿರುವಂಥದ್ದು ಈ ರಾಮನವರಾತ್ರಿಯ ಸಂದರ್ಭ.
ರಾಮದೇವರನ್ನ ನಾನಾ ವಿಧವಾದ ನಾಮಗಳಿಂದ ರಾಮದೇವರನ್ನ ಪೂಜೆಯನ್ನ ಮಾಡಬೇಕು. ಅದರಲ್ಲೂ ಒಂಬತ್ತು ದಿವಸ ನಿತ್ಯದಲ್ಲಿ ಪಂಚಾಮೃತ ಅಭಿಷೇಕವನ್ನ ಮಾಡಬೇಕು ಅಂತ ಹೇಳ್ತಾರೆ. ತತ್ಪಂಚಾಮೃತ ತೀರ್ಥಂಚ ತೀರ್ಥ ಮಧ್ಯೆ ವಿನಿಕ್ಷೇಪೇ. ಪಂಚಾಮೃತ ಅಭಿಷೇಕವನ್ನ ಮಾಡಬೇಕು. ಒಂಬತ್ತು ದಿವಸ ರಾಮಾಯಣದ ಕಥೆಯನ್ನ ಶ್ರವಣ ಮಾಡಬೇಕು. ರಾಮದೇವರ ಪೂಜೆಯನ್ನ ಗೀತವಾದ್ಯಗಳಿಂದ ರಾಮಾಯಣದ ಗ್ರಂಥವನ್ನ ಆರಾಧನೆಯನ್ನ ಮಾಡಬೇಕು. ರಾತ್ರಿಕಾಲದಲ್ಲಿ ಕೀರ್ತನೆಯನ್ನ ಮಾಡಿ ರಾಮನಾಮ ಜಪವನ್ನ ಮಾಡಬೇಕು. ನೂರಾರು ಜನ ಜ್ಞಾನಿಗಳನ್ನ ಕರೆದು ಭೋಜನವನ್ನ ಮಾಡಿಸಬೇಕು. ಈ ರೀತಿಯಾಗಿ ಚೈತ್ರ ಮಾಸದ ನವರಾತ್ರಿಯ ಸಂದರ್ಭದಲ್ಲಿ ಮಾಡುವಂತಹ ವಿಶಿಷ್ಟವಾದ ಅವತಾರ ಭಗವಂತ ರಾಮನಾಗಿ ಅವತಾರವನ್ನು ಮಾಡಿದ್ದಾನೆ. ಇಂತಹ ನವರಾತ್ರಿಯ ರಾಮನವರಾತ್ರಿಯ ಸಂದರ್ಭದಲ್ಲಿ ಈ ರೀತಿಯಾಗಿ ರಾಮ ನವಮಿಯನ್ನ ಆಚರಣೆಯನ್ನ ಮಾಡಬೇಕು ಅಂತ ಹೇಳಿ ನಮ್ಮ ಭವಿಷ್ಯೋತ್ತರ ಪುರಾಣ ನಮಗೆ ತಿಳಿಸ್ತಾ ಇದೆ.